ಹರಿ ಓಂ, ಓಂ ನಮಃ ಶಿವಾಯ. ಎಲ್ಲ ಹೇಗಿದ್ದೀರಾ? ನಾನು ಒಂದು ಅದ್ಭುತವಾದಂತಹ ಒಂದು ಈಶ್ವರನ ಶಿವನ ದೇವಾಲಯ ನಿಮಗೆಲ್ಲರಿಗೂ ತೋರಿಸೋದಕ್ಕೆ ನಾನು ಹೊರಟಿದ್ದೇನೆ. ತುಂಬ ಚೆನ್ನಾಗಿರ್ತಕ್ಕಂತಹ ವಿಡಿಯೋ, ಒಳ್ಳೆ ಇನ್ಫಾರ್ಮೇಷನ್ ಇದೆ. ಹಾಗೆ ನಿಮ್ಮ ಆರೋಗ್ಯಕ್ಕೆ ಸಂಬಂಧಂತ ಸಂಬಂಧಪಟ್ಟಂತೆ ಪರಿಷ್ಕಾರಗಳು ಸಹ ಇಲ್ಲಿದೆ. ಬಹಳ ಪುರಾತನವಾದಂತಹ ಈ ದೇವಾಲಯದ ಬಗ್ಗೆ ಹೇಳಬೇಕಂದ್ರೆ, ಈ ದೇವಾಲಯ ಬನ್ನೂರು ಹತ್ರ ಹೆಗ್ಗೂರು ಅಂತ ಒಂದು ಗ್ರಾಮದಲ್ಲಿ ಸ್ಥಿತವಾಗಿದೆ. ಎಲ್ಲರಿಗೂ ಗೊತ್ತಿರ್ಬೋದು, ಒಂದು ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಗೊತ್ತಿರಬಹುದು ಮತ್ತಿತಾಳೇಶ್ವರ ಅಂತ. ಇಲ್ಲಿ ಏನಪ್ಪ ವಿಶೇಷ ಅಂದರೆ, ಒಂದು ಸರ್ಪ ದೋಷಗಳಿರ್ಬೋದು ಅಥವಾ ಸರ್ಪಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಒಂದು ದೋಷಗಳು, ಹಾಗೆ ಮೇಯ್ನಾಗಿ ಸ್ಕಿನ್ಗೆ, ಚರ್ಮಕ್ಕೆ ಸಂಬಂಧಪಟ್ಟಂತಹ ಎಲ್ಲ ದೋಷಗಳು ಇಲ್ಲಿ ಪರಿಹಾರ ಆಗುತ್ತೆ. ಅಂದರೆ ಸರ್ಪಸುತ್ತು, ಸರ್ಪಸುತ್ತು, ಸ್ಕಿನ್ ಅಲರ್ಜಿ, ಮತ್ತಿ ಅಂತಲೇ ಹೇಳ್ತಾರೆ ಅದಕ್ಕೆ, ಮತ್ತಿ ತಾಳೇಶ್ವರ ಅಂತ. ಮತ್ತಿ ಅಂದರೆ ಸ್ಕಿನ್ನಲ್ಲಿ ಬರ್ತಕ್ಕಂತಹ ಒಂದು ರೀತಿಯಾದಂತಹ ದೋಷ, ಆ ದೋಷವನ್ನು ಪರಿಹಾರ ಮಾಡ್ತಕ್ಕಂತಹ ಈ ದೇವಾಲಯ ನಮಗೆ ಹೆಗ್ಗೂರಲ್ಲಿ ಸಿಕ್ಕುತ್ತೆ. ಬಹಳ ಅದ್ಭುತವಾದಂತಹ ದೇವಾಲಯ. ಅನೇಕ ಭಕ್ತರನ್ನು ಈ ದೇವಾಲಯ ಹೊಂದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಲಕ್ಷಾಂತರ ಜನರು ಇಲ್ಲಿ ಬರ್ತಾರೆ. ಪಕ್ಕದಲ್ಲೇ ಒಂದು ನದಿ, ಒಂದು ಸೀಳು ಕಾಲುವೆ ಥರ ಹರಿಯುತ್ತೆ. ಅಲ್ಲಿ ಮೇಯ್ನಾಗಿ ಆ ನೀರಿನಲ್ಲಿ ಬಹಳ ಅದ್ಭುತವಾದಂತಹ ಶಕ್ತಿ ಇದೆ. ಚರ್ಮ ರೋಗಗಳನ್ನು ನಿವಾರಣೆ ಮಾಡುವಂತಹ ಒಂದು ಅದ್ಭುತವಾದಂತಹ ಔಷಧಿ ಗುಣಗಳುಳ್ಳ ಈ ನೀರಿನಲ್ಲಿ ಸ್ನಾನ ಮಾಡಿ, ಮತ್ತು ಉರುಳು ಸೇವೆ, ಹೆಂಗಸರು ಗಂಡಸರು ಮಕ್ಕಳು ಭೇದ ಭಾವ ಇಲ್ದಿರ ಉರುಳು ಸೇವೆ ಮಾಡ್ತಾರೆ. ದೇವಾಲಯಕ್ಕೆ ಒಂದು ಪ್ರದಕ್ಷಿಣೆ ಉರುಳು ಸೇವೆ ಮಾಡ್ಕೊಂಡು ಬಂದು ನಂತರ ಬಟ್ಟೆ ಚೇಂಜ್ ಮಾಡಿ ಪೂಜೆಗೆ ತಗೊಂಡು ಹೋಗಿ ಪೂಜೆ ಮಾಡಿಸಿ ನಂತರ ಇಲ್ಲಿ ಅಡುಗೆ ಮಾಡಿ ಬಂದವ್ರಿಗೆ ಬಡಿಸಿ ಮನೆಯವರೆಲ್ಲ ಊಟ ಮಾಡಿ ಬರ್ತಾರೆ. ತುಂಬ ಚೆನ್ನಾಗಿರ್ತಕ್ಕಂತಹ ಈ ಅನುಭವ ಇವತ್ತು ನನಗಾಯಿತು. ಯಾಕಂದರೆ ತುಂಬ ವರ್ಷದಿಂದ ಸುಮಾರು ಜನ ಕರೀತಾಯಿದ್ರು, ಬನ್ನಿ ಆಂಟಿ ತುಂಬ ಚೆನ್ನಾಗಿರತ್ತೆ ಕರ್ಕೊಂಡು ಹೋಗ್ತೀನಿ ಅಂತ. ಬಟ್ ಇವತ್ತು ನನಗೆ ಕಾಲ ಕೂಡ ಬಂತು. ನೀವು ನೋಡ್ತಾ ಇದ್ದೀರಾ ಈ ರೀತಿಯಾದಂತಹ ಸ್ಕಿನ್ ಪ್ರಾಬ್ಲಮ್ಸು ಇಲ್ಲಿ ಬಂದಿರತಕ್ಕಂತಹ ಅನೇಕ ಜನರಿಗೆ ಆಲ್ಮೋಸ್ಟ್ ಒಂದಲ್ಲ ಒಂದು ರೀತಿಯಂತಹ ಈ ಸ್ಕಿನ್ ಡಿಸೀಸು, ಸ್ಕಿನ್ ಪ್ರಾಬ್ಲಮ್ಸು, ಚರ್ಮದ ಮೇಲೆ ಸಣ್ಣ ಸಣ್ಣ ನಾಗರ ಸುತ್ತು ಅಂತಾರೆ, ಮೈ ಮೇಲೆ ನಾಗರ ರೀತಿಯಾದಂತಹ ಒಂದು ಸ್ಕಿನ್ ಪೊರೆ ಬಿಡೋಂಥದ್ದು, ನಾಗರ ಸುತ್ತು, ಈ ಥರ ನಾಗರಿಗೆ ಸಂಬಂಧಪಟ್ಟಂಗೆ ಅನೇಕ ಹೆಸರುಗಳಲ್ಲಿ ಕರೀತಾರೆ.
ಗುಳ್ಳೆಗಳು ಬರೋದು.
ತಲೆಯಿಂದ ಬರುತ್ತೆ, ಅದು ತುಂಬ ಕಷ್ಟ ಅಂತಾರೆ.
ಏನಂತಾರೆ ಇಂಗ್ಲೀಷಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ ಸರಿಯಾಗಿ. ಒಟ್ಟಿನಲ್ಲಿ ಸ್ಕಿನ್ನು ಡಿಸೀಸು, ಸ್ಕಿನ್ ಪ್ರಾಬ್ಲಮ್ಸ್ ಇರೋರೆಲ್ಲ ಇಲ್ಲಿಗೆ ಬಂದು ಪರಿಹಾರನ ಕಂಡ್ಕೊಳ್ತಾ ಇದ್ದಾರೆ. ನಾವು ಕಣ್ಣಾರೆ ನೋಡಬಹುದು, ಅಲ್ಲಿ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಬರ್ತಾರೆ. ಈ ರೀತಿಯಾದಂತಹ ಒಂದು ಎಣ್ಣೆ ಮತ್ತು ಒಂದು ಮೃತ್ತಿಕೆ ಮಣ್ಣನ್ನು ಕೊಡ್ತಾರೆ. ಅದನ್ನು ನಾವು ಮಿಕ್ಸ್ ಮಾಡಿ ಚರ್ಮಕ್ಕೆ ಹಚ್ಕೋಬೇಕು. ಮಾರನೇ ದಿವಸ ಕಡಲೆ ಹಿಟ್ಟಲ್ಲಿ ತೊಳ್ಕೊಬೇಕು. ಇದರಲ್ಲೂ ಒಂದು ಮೆಡಿಸನ್ ವ್ಯಾಲ್ಯೂ, ಅಂದರೆ ಈ ಮಣ್ಣಲ್ಲೇ ಮೆಡಿಸನ್ ವ್ಯಾಲ್ಯೂಸ್ ಇದೆ, ಈ ಮಣ್ಣಲ್ಲೇ ಮೆಡಿಸನ್ಸ್ ಇದೆ ಅಂತ ಹೇಳ್ತಾರೆ. ಹಾಗೆ ತಾಯ್ತ ಕಟ್ತಾರೆ ಮಕ್ಕಳಿಗೆ ಹೆಸರು ಹೇಳಿ ಒಳ್ಳೇದಾಗಲಿ ಅಂತ. ನಾನು ಒಂದು ತಾಯ್ತ ಹಾಕಿಸ್ಕೊಂಡು ಬಂದೆ. ನನಗೆ ನಾರ್ಮಲಾಗಿ ಯಾವುದೇ ದೇವಾಲಯಕ್ಕೆ ಹೋದರೆ ಆ ದೇವರನ್ನು ಭಕ್ತಿಯಾಗಿ ಅದರ ಹಿಂದಿನ ಒಂದು ಚರಿತ್ರೆ ಸಹ ತಿಳ್ಕೊಳ್ಳೋದು ಅಭ್ಯಾಸ ಇದೆ. ಇನ್ನೊಂದು ಇಲ್ಲಿ ವಿಶೇಷ ಅಂದರೆ ಪ್ರತಿಯೊಬ್ಬರೂ ವಡೆ ಮಾಡಬೇಕು, ಬಾತ್ ಮಾಡಬೇಕು, ಪಾಯಸ ಮಾಡಬೇಕು ಕಂಪಲ್ಸರಿಯಾಗಿ. ಇಲ್ಲಿ ಏನು ಅಡುಗೆ ಮಾಡ್ತಾರೆ, ಇಲ್ಲಿ ಬಂದಿರೋರು ಅಡುಗೆ ಮಾಡೋಕ್ಕೆ ಬರ್ತಾರಲ್ಲ, ಅವರು ಈ ಮೂರು ಪದಾರ್ಥಗಳನ್ನು ಕಂಪಲ್ಸರಿ ಮಾಡ್ತಾರೆ. ಎಲ್ಲರೂ ಇದೇ ಥರ ಅಡುಗೆನ ಮಾಡ್ತಾರೆ. ಹಾಗೆ ಹರಸ್ಕೊಂಡು ತಮಗೆ ಒಳ್ಳೆಯದಾಗಿದೆ ಅಂತಂದವರು ಇಲ್ಲಿ ನಾಗರಕಲ್ಲು ಸಹ ಪ್ರತಿಷ್ಠೆ ಮಾಡಿದ್ದಾರೆ. ನಾಗಪೂಜೆಗಳು ವಿಶೇಷವಾಗಿ ಇಲ್ಲಿ ನಡೆಯುತ್ತೆ. ಹಾಗೆ ನಮಗೆ ರಾಹು ದೋಷಗಳು, ಸರ್ಪದೋಷಗಳು, ಕುಜದೋಷಗಳು ಸಹ ಇಲ್ಲಿಗೆ ಬಂದು ಸ್ನಾನ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋದರೆ ಪರಿಹಾರ ಆಗುತ್ತೆ ಅಂತ ಇಲ್ಲಿ ನೋಡ್ತಾ ಇರಬಹುದು. ಸಾವಿರಾರು ಜನ, ಲಕ್ಷಾಂತರ ಜನ ಇಲ್ಲಿ ಸ್ನಾನಗಳು ಮಾಡ್ತಾ ಇದ್ದಾರೆ. ಸ್ನಾನ ಮಾಡಿದವರು ಉರುಳು ಸೇವೆ ಅಂತೂ ಖಂಡಿತವಾಗ್ಲೂ ಉರುಳು ಸೇವೆ ಮಾಡ್ತಾರೆ. ಇದು ಒಂದು ವಿಶ್. ಎಷ್ಟು ಜನ ಬಂದಿದ್ರು ಅಂದರೆ ನಾವು ಎಂಟು ಗಂಟೆಗೆ ಹೊರಟೋಗಿದ್ವಿ. ಎಂಟು ಗಂಟೆಗೆ ಸುಮಾರು ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಬಂದರು. ನಮ್ಮದು ಅಡುಗೆ ಎಲ್ಲ ಮುಗಿಸಿ ನಾವು ಆಚೆಗೆ ಬರೋಷ್ಟೊತ್ತಿಗೆ ಕಾಲಿಡೋಕ್ಕೆ ಸಹ ಜಾಗ ಇರಲಿಲ್ಲ. ಅಷ್ಟೊಂದು ಒಲೆಗಳು, ಉರುಳು ರುಬ್ಬೋ ಕಲ್ಲುಗಳು, ಅರಿಯೋ ಕಲ್ಲುಗಳು. ಇದನ್ನು ಇಲ್ಲೂ ಇದೊಂದು ಇಲ್ಲಿ ವಿಶೇಷ ಹೇಳ್ಬೋದು. ಸುಮಾರು ಜನ ಒಳಕಲ್ಲನ್ನ ಎಲ್ಲ ಸ್ಪಾನ್ಸರ್ ಮಾಡ್ತಾರೆ. ಅಂದರೆ ಏನು ಹರಿಸ್ಕೊಂಡಿರ್ತಾರೆ ಅವ್ರಿಗೆಲ್ಲ ಒಳ್ಳೆಯದಾದಾಗ ಅವರು ಒಳಕಲ್ಲು, ಪೊರಕೆಗಳು ಮತ್ತು ಅಲ್ಲಿ ಸೌದೆಗಳು ಎಲ್ಲ ಲಾಟ್ ಲಾಟ್ ತಂದು ಹಾಕ್ಬಿಟ್ಟು ಹೋಗ್ತಾರಂತೆ. ಎಷ್ಟು ಚೆನ್ನಾಗಿತ್ತು ಅಂದರೆ, ಮತ್ತೆ ಮನೆಗಳ ಥರ ಎಲ್ಲ ಶೆಡ್ಗಳ ಥರ ಕಟ್ಟಿದ್ದಾರೆ. ಇಲ್ಲಿ ಎಲ್ಲ ಭಾತೃಭಾವದಿಂದ ಅಣ್ಣ ತಂಗಿ, ಅಕ್ಕ ತಂಗಿ ಎಲ್ಲ ಒಟ್ಟಾಗಿ ಸೇರಿ ಅಡುಗೆಗಳನ್ನ ಮಾಡ್ಕೋತಾರೆ. ಈಗ ನಾವ್ಯಾರು ಅವ್ರ್ಯಾರೋ ಗೊತ್ತಿಲ್ಲ, ಆದರೆ ಜಾಗನ ಎಲ್ಲ ಶೇರ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಎಲ್ಲ ತಿನ್ಕೊಂಡು ಬರೋದು ತುಂಬ ನನಗೆ ರೋಮಾಂಚನ ಅನ್ನಿಸ್ತು, ಅದ್ಭುತವಾಗಿತ್ತು. ಇಲ್ಲಿ ನೋಡಿ ನಮ್ಮ ವಾನರ ಸೈನ್ಯ ಹೆಂಗೆ ಬಗ್ಗಿ ನೋಡ್ತಾ ಇದೆ, ಅವ್ರು ನಮ್ಗೆ ಊಟ ಹಾಕ್ತಾರೆ ಅಂತ ನೋಡ್ತಾ ಇದ್ದಾರೆ ಅಲ್ಲಿ. ನಂತರ ಸ್ನಾನ ಆದಮೇಲೆ ಎಲ್ಲ ಪೂಜೆಗೆ ಅಡುಗೆ ಮಾಡೋಕ್ಕೆ ಮುಂಚೆ ದೇವರಿಗೆ ಪೂಜೆನ ಒಪ್ಪಿಸಿ ನಂತರ ಇಲ್ಲಿ ಅಡುಗೆ ಮಾಡ್ತಾರೆ. ಒಳ್ಕಳ್ಗಳು ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಎಲ್ಲ ರುಬ್ತಾಯಿದ್ರು. ಇವರು ಪವಿತ್ರ ಅಂತ ನನ್ನ ಜೊತೆ ಶೇರ್ ಮಾಡಿಕೊಂಡ್ರು ತಮ್ಮ ಅನುಭವನ. ಇವರು ಡಿಫ್ರೆಂಟಾಗಿರೋ ಸ್ಟೌವ್ನ ತೊಗೊಂಡು ಬಂದಿದ್ರು, ಅದನ್ನು ಸೌದೆ ಒಲೆ ಅಂತೆ ಅದು, ನೋಡ್ತಾ ಇದ್ದೀರಾ ನೀವು. ಹಾಗೆ ಗಂಡ ಎಲ್ಲ ರುಬ್ಕೊಡೋದೆಲ್ಲ ಮಾಡ್ತಾಯಿದ್ರು, ಖುಷಿಯಿಂದ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ಏನಕ್ಕೆ ಅಂದರೆ ಇಲ್ಲಿ ಕಂಪಲ್ಸರಿ ವಡೆ ಮಾಡೇ ಮಾಡ್ತಾರೆ, ವಡೆ ಬಾತು ಪಾಯಸ ಕಂಪಲ್ಸರಿ ಮಾಡಲೇಬೇಕು. ಇಲ್ಲಿ ಅದೇ ಸ್ಕಿನ್ಗೆ ಸಂಬಂಧಪಟ್ಟಂತಹ ಎಲ್ಲದಕ್ಕೂ ಪರಿಷ್ಕಾರ ಆಗುತ್ತೆ. ಅವರೆಲ್ಲ ಪುಟ್ಟ ಪುಟ್ಟ ಮಕ್ಕಳನ್ನೆಲ್ಲ ತೊಗೊಂಡು ಬಂದು ಸ್ನಾನ ಮಾಡಿಸ್ತಾರೆ ಅಂತ ನಮ್ಮ ಜೊತೆ ಹಂಚ್ಕೊಂಡ್ರು ತಮ್ಮ ಅನುಭವನ. ಪ್ರತಿ ವರ್ಷ ಬರ್ತೀವಿ ನಾವು, ಎಲ್ಲರೂ ಬಂದು ಕರೆದು ಅಕ್ಕಪಕ್ಕ ಅಮ್ಮ ಅಪ್ಪ ಇವರೆಲ್ಲ ಕರೆದು ಮಾಡ್ತೀವಿ ಅಂತ. ನೋಡ್ತಾ ಇದ್ದೀರಾ ನೀವು, ವಡೆಗಳು ತಟ್ತಾ ಇದ್ದಾರೆ, ಇಲ್ಲಿ ಅಡುಗೆಗಳು ಮಾಡ್ತಾ ಇದ್ದಾರೆ. ಎಷ್ಟು ಜನ ಅಡುಗೆ ಮಾಡ್ತಾ ಇರ್ತಾರೆ ಅಂದರೆ, ನೀವಿಷ್ಟು ಜನ ಇಲ್ಲಿ ಅಡುಗೆ ಮಾಡ್ತಾ ಇರೋದು ಬೇರೆ ಕಡೆ ನೋಡಿದರೆ ನನ್ನ ಕಾಮೆಂಟಲ್ಲಿ ತಿಳಿಸಿ. ನಾನಂತೂ ಪ್ರಪ್ರಥಮ ಈ ರೀತಿಯಾಗಿ ಅಡುಗೆ ಮಾಡಿ ಊಟ ಮಾಡಿಕೊಂಡು ಎಷ್ಟು ವ್ಯಾನ್ಗಳು, ಕಾರುಗಳು, ಬೈಕುಗಳು, ಆಟೋಗಳು ಸಂದೇ ಇರಲ್ಲ, ಅಷ್ಟು ಜನ ಇರ್ತಾರೆ ಇಲ್ಲಿ. ತುಂಬ ಖುಷಿ ಅನ್ನಿಸ್ತು ನನಗೆ ಇವ್ರದ್ದೆಲ್ಲ ನೋಡಿದ್ದು. ಆಮೇಲೆ ನಮಗೆಲ್ಲ ಇದು ಅಪರೂಪ ಅನ್ನಿಸ್ತು. ಇಂಥದ್ದು ಮೈಸೂರು ಸುತ್ತಮುತ್ತ, ಬೆಂಗಳೂರು ಸುತ್ತಮುತ್ತ ಅನೇಕ ನಡೀತಾ ಇರಬಹುದು. ಆದರೆ ನಾನು ನೋಡಿದಾಗ ನನಗೆ ತುಂಬ ರೋಮಾಂಚನ ಆಯಿತು, ಖುಷಿಯಾಯಿತು. ದೇವರು ತನ್ನ ಪ್ರಕಟಣೆಯನ್ನು ಯಾವ್ಯಾವ ರೀತಿ ಪ್ರಕಟಿಸ್ಕೊಳ್ತಾನೆ ಅನ್ನೋದು ನಿಜವಾಗ್ಲೂ ಆ ಭಗವಂತನ ಲೀಲೆ. ಭಗವಂತ ಇಲ್ಲಿ ಇರೋದ್ರಿಂದನೇ ನಾವು ಇವತ್ತು ಇಷ್ಟು ಮಾತ್ರ ಇದ್ದೀವಿ. ವೈಜ್ಞಾನಿಕವಾಗಿ ವಿಜ್ಞಾನಕ್ಕೆ ಸಿಕ್ಕದೇ ಇರ್ತಕ್ಕಂಥ ಅನೇಕ ಪವಾಡಗಳು ಭಗವಂತನ ದಯೆಯಿಂದ ನಡೆದಿದೆ ಅಲ್ವಾ ಫ್ರೆಂಡ್ಸ್? ನೀವೆಲ್ಲ ಏನಂತೀರಾ? ಖಂಡಿತ ಅಲ್ವಾ? ಭಗವಂತ ಇಲ್ಲ ಅಂದರೆ ಇನ್ನೇನೂ ಇಲ್ಲ. ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಮಹಿಮೆ ಇರುತ್ತೆ. ಯಾರಿಗಾದರೂ ನನ್ನ ವಿಡಿಯೋ ನೋಡಿದವ್ರಿಗೆ ಯಾರಿಗಾದರೂ ಸ್ಕಿನ್ ಪ್ರಾಬ್ಲಮ್ಸು ಡಾಕ್ಟರ್ಸು ಆಗೋದೇ ಇಲ್ಲ, ಈ ಪ್ರಾಬ್ಲಮ್ಗೆ ಔಷಧಿನೇ ಇಲ್ಲ ಅಂತ ಅಂದ್ಕೊಳ್ಳೋರು ಒಂದು ಸತಿ ಇಲ್ಲಿ ಭೇಟಿ ಕೊಡಿ. ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ಸು, ಲೊಕೇಶನ್ ಎಲ್ಲ ಕ ಕೊಟ್ಟಿರ್ತೀನಿ. ಒಂದು ಸತಿ ಭೇಟಿ ಮಾಡಿ ನಿಮ್ಮ ಅನುಭವ ಆಮೇಲೆ ನನಗೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಸರ್ವೇ ಜನ ಸುಖಿನೋ ಭವಂತು.
ಎಲ್ಲ ರೀತಿಯ ಚರ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತಹ ಈ ದೇವಾಲಯ ದರ್ಶನ ನಿಮ್ಮೆಲ್ಲರ ಬಾಳನ್ನು ಬೆಳಗಿಸಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಾಧ್ಯ ಆದರೆ ಒಂದು ಸತಿ ವಿಸಿಟ್ ಮಾಡಿ.